ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಬ್ಬ ಆಗರ್ಭ ಶ್ರೀಮಂತನಿರ್ತಾನೆ. ಆತನ ಹತ್ತಿರದ ಶ್ರೀಮಂತಿಕೆ ಅಥವಾ ಆತನ ಹತ್ತಿರದ ಸಂಪತ್ತು ಎಷ್ಟು ಅಂದರೆ ಹೇಳಲು ಕೂಡ ಸಾಧ್ಯವಿಲ್ಲ. ಅಷ್ಟೊಂದು ಸಂಪತ್ತು ಆತನಲ್ಲಿ ಇರುತ್ತೆ. ಆದರೂ ಕೂಡ ಆತ ನೆಮ್ಮದಿಯಿಂದ ಬದುಕುತ್ತಿರಲ್ಲ. ಆತನ ಪ್ರಶ್ನೆಯೇ ಅದೇ ಆಗಿರುತ್ತೆ, ಇಷ್ಟಿದ್ರೂ ಕೂಡ ನನಗೆ ನೆಮ್ಮದಿ ಯಾಕಿಲ್ಲ, ನೆಮ್ಮದಿ ಯಾವಾಗ ಸಿಗುತ್ತೆ ಅನ್ನೋದು ತಿಳ್ಕೊಳ್ಳುವಂತಹ ಕುತೂಹಲ ಹುಟ್ಟುತ್ತೆ. ಕುತೂಹಲ ಹುಟ್ಟಿ ಆತ ತಪಸ್ಸನ್ನ ಮಾಡ್ತಾನೆ, ದೇವರಿಂದಾನೇ ಕೇಳಿ ತಿಳ್ಕೊಳ್ಬೇಕು ಅಂತ. ತಪಸ್ಸು ಮಾಡಿ ದೇವರನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ತಾನೆ. ಸಾಕ್ಷಾತ್ಕಾರ ಮಾಡಿಕೊಂಡು ಪ್ರಶ್ನೆಯನ್ನ ಮುಂದಿಡ್ತಾನೆ ಭಗವಂತನ ಮುಂದೆ. ಭಗವಂತ, ನನಗೆ ಇಷ್ಟಿದ್ರೂ ಕೂಡ ನೆಮ್ಮದಿ ಇಲ್ಲ, ನೆಮ್ಮದಿ ಸಿಗೋದಾದ್ರೂ ಯಾವಾಗ ಅದನ್ನ ಹೇಳು ಅಂತ ಭಗವಂತನಿಗೆ ಕೇಳಿದಾಗ ಭಗವಂತ ಹೇಳ್ತಾನೆ, ನೆಮ್ಮದಿ ಸಿಗುವುದು ಒಬ್ಬರಿಗೆ ಮಾತ್ರ. ಅದು ಯಾರಿಗೆ ಅಂದ್ರೆ, ತನ್ನ ಸಹಿತವಾಗಿ ಈ ಜಗತ್ತಿನಲ್ಲಿರುವಂತಹ ಎಲ್ಲ ದೃಶ್ಯ ಮತ್ತು ಅದೃಶ್ಯ ಚರಾಚರಗಳು ಯಾವವೂ ಕೂಡ ನನ್ನದಲ್ಲ, ತನ್ನ ಜೀವ ಮತ್ತು ದೇಹಗಳೂ ಸಹಿತವಾಗಿ ಹೇಳುತ್ತಾನೆ ಭಗವಂತ. ಇವುಗಳನ್ನು ಸಹಿತವಾಗಿ ಯಾರು ಒಂದು ಮಲದಂತೆ, ತನ್ನ ಮಲಮೂತ್ರಗಳಂತೆ ತ್ಯಜಿಸಿ ಬಾಳುತ್ತಾರೋ ಅವರು ಮಾತ್ರ ನೆಮ್ಮದಿಯಿಂದ ಬದುಕೋಕ್ ಸಾಧ್ಯ ಇದೆ. ಮಿಕ್ಕಿದವರು ಯಾರೂ ಕೂಡ ಈ ಪೃಥ್ವಿಯ ಮೇಲೆ ನೆಮ್ಮದಿಯಿಂದ ಬದುಕೋಕ್ ಸಾಧ್ಯ ಇಲ್ಲ ಅಂತ ಭಗವಂತ ಹೇಳ್ತಾನೆ ಬಂಧುಗಳೇ. ಧನ್ಯವಾದಗಳು.